ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೇ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನನ್ನ ಆತ್ಮೀಯ ತುಲಾರಾಶಿ ಬಂಧುಗಳು ಹಾಗೂ ಸನ್ಮಿತ್ರರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ದಿನಾಂಕ ಹದಿನೆಂಟರಂದು ಸರ್ವಶ್ರೇಷ್ಠವಾದಂತಹ ಬೃಹಸ್ಪತಿ ಅಂದರೆ ಗುರುಗ್ರಹ ನಿಮ್ಮ ಒಂದು ಭಾಗ್ಯಸ್ಥಾನದಿಂದ ದಶಮ ಸ್ಥಾನ ಅಂದರೆ ಉದ್ಯೋಗ ಸ್ಥಾನಕ್ಕೆ ಪ್ರವೇಶ ಮಾಡೋದ್ರಿಂದ ನೀವು ನಿರೀಕ್ಷೆ ಮಾಡಿರುವಂಥ ಎಲ್ಲ ಉದ್ಯೋಗಗಳು, ಅಥವಾ ಸರ್ಕಾರಿ ಇರ್ಬೋದು, ಖಾಸಗಿ ಇರ್ಬೋದು, ಅಥವಾ ನಿಮ್ಮ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಇರ್ಬೋದು, ವ್ಯವಸಾಯಗಳಿರ್ಬೋದು, ಯಾವುದೇ ಕಾರ್ಯಗಳಲ್ಲಿ ವಿಶೇಷ ವಿಶೇಷವಾದಂಥ ಒಂದು ಧನಲಾಭ ಆಗ್ತದೆ. ಸಾಕಷ್ಟು ನೀವು ಶ್ರಮಪಟ್ಟಿದ್ದೀರಿ. ಈ ಎಲ್ಲ ರೀತಿಯಿಂದ ನಿಮಗೆ ಶುಭಫಲಗಳು ಗುರುವಿನಿಂದ ಉಂಟಾಗ್ತವೆ. ಮತ್ತು ದಿನಾಂಕ ಎರಡರಂದು ನಿಮ್ಮ ಭಾಗ್ಯಾಧಿಪತಿಯಾದಂತಹ ಒಂದು ಬುಧಗ್ರಹ ಒಂದು ನಿಮ್ಮ ಒಂದು ರಾಶಿಯಲ್ಲೇ ಬರುವುದರಿಂದ, ಜೊತೆಗೆ ನಿಮ್ಮ ಲಗ್ನಾಧಿಪತಿಯಾದಂತಹ ಶುಕ್ರಗ್ರಹ ಅವರು ಕೂಡ ದಿನಾಂಕ ಮೂರರಂದು ನಿಮ್ಮ ರಾಶಿಯಲ್ಲೇ ಬರುವುದರಿಂದ ನಿಮಗೆ ವಿಶೇಷವಾಗಿ ಎಲ್ಲ ರೀತಿಯಿಂದಲೂ ಶುಭಫಲಗಳು ಉಂಟಾಗ್ತವೆ. ಮತ್ತು ನಿಮ್ಮ ಲಾಭಾಧಿಪತಿಯಾದಂತಹ ಹನ್ನೊಂದನೇ ಅಧಿಪತಿ ರವಿಗ್ರಹ ಕೂಡ ದಿನಾಂಕ ಹದಿನೇಳರಂದು ನಿಮ್ಮ ರಾಶಿಗೆ ಬರುವುದರಿಂದ ನಿಮ್ಮ ಎಲ್ಲ ಸರ್ಕಾರಿ ಕೆಲಸ ಕಾರ್ಯಗಳು ಸುಗಮವಾಗಿ ನಡೀತವೆ. ಜೊತೆಗೆ ದಿನಾಂಕ ಇಪ್ಪತ್ತೇಳರಂದು ನಿಮ್ಮ ಧನಾಧಿಪತಿಯಾದಂತಹ ಒಂದು ಅಂದರೆ ಎರಡನೇ ಸ್ಥಾನ ಒಂದು ಮಂಗಳ ಗ್ರಹ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡೋದ್ರಿಂದ, ಅಂದರೆ ಧನಸ್ಥಾನದಲ್ಲಿ ಪ್ರವೇಶ ಮಾಡೋದ್ರಿಂದ ವಿಶೇಷವಾಗಿ ನಿಮ್ಮ ಯಾವುದಾದ್ರೂ ಹಳೆಯ ಮನೆಗಳು, ಜಮೀನುಗಳು ಮಾರಾಟ ಆಗಿ ನಿಮಗೆ ಸಾಕಷ್ಟು ಧನಲಾಭ ಆಗ್ತದೆ. ಎಲ್ಲ ರೀತಿಯಿಂದ ಈ ಒಂದು ಮಂಗಳ ಗ್ರಹದಿಂದ ನಿಮಗೆ ಶುಭ ನಡೀತದೆ ಮತ್ತು ನಿಮ್ಮ ಮನೆಯಲ್ಲಿ ಕೂಡ ಶುಭ ಕಾರ್ಯಗಳು ನೆರವೇರ್ತವೆ. ಜೊತೆಗೆ ಒಂದು ನಿಮ್ಮ ಪಂಚಮ ಸ್ಥಾನ ಪೂರ್ವ ಪುಣ್ಯ ಸ್ಥಾನದಲ್ಲಿರುವಂತಹ ರಾಹುಗ್ರಹ ಅಂದರೆ ಹಿರಿಯರ ಪುಣ್ಯದಿಂದ ಬಂದಂತಹ ಒಂದು ಒಂದು ಲಾಭಗಳು ಈಗ ಪ್ರಾರಂಭ ಆಗ್ತವೆ, ಪುಣ್ಯಫಲ. ಜೊತೆಗೆ ಒಂದು ಆರನೇ ಅಧಿಪತಿಯಾದಂತಹ ಶನಿಗ್ರಹ, ಆರನೇ ಅಧಿಪತಿ ಶುಭಸ್ಥಾನ ವಕ್ರ ಆಗಿರುವುದರಿಂದ ಶನಿಯಿಂದಲೂ ಕೂಡ ನಿಮಗೆ ವಿಶೇಷವಾಗಿ ಉದ್ಯೋಗ ಹಾಗೂ ಧನಲಾಭಗಳು ಉಂಟಾಗ್ತವೆ. ಹೀಗಾಗಿ ನೀವು ಯಾವುದೇ ಚಿಂತೆ ಮಾಡೋದು ಅಗತ್ಯ ಇಲ್ಲ. ಮತ್ತು ಪಂಚಮ ಸ್ಥಾನದಲ್ಲಿ ಶುಭನೇ ಇದೆ, ಶನಿ ಹಾಗೂ ರಾಹುಗ್ರಹಗಳ ದೃಷ್ಟಿ ಇದೆ. ಹೀಗಾಗಿ ನಿಮ್ಮ ಮಕ್ಕಳಿಗೂ ಕೂಡ ವಿದ್ಯಾ, ಉನ್ನತ ಶಿಕ್ಷಣ ಮತ್ತು ಉದ್ಯೋಗಗಳು ಎಲ್ಲ ರೀತಿಯಿಂದ ಅವರಿಗೆ ಶುಭ ಆಗ್ತದೆ. ಅದಕ್ಕೆ ನಿಮಗೆ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ.